Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಗುರುವಾರ ಮುಖ್ಯವಾಗಿ ಗುರುಬಲ ನಮಗೆ ಜಾಸ್ತಿ ಆದರೆ ನಾವು ಕೇಳಿದಂಥ ಒಂದು ಕೋರಿಕೆ ಈಡೇರುತ್ತೆ. ದುಡ್ಡು ಸದಾಕಾಲ ನಮ್ಮ ಜೋಬಲ್ಲಿ ನಿಲ್ಲುತ್ತೆ. ಸಂಪಾದನೆ ಅನ್ನೋದು ಜಾಸ್ತಿ ಆಗುತ್ತೆ. ಆದಾಯ ಏನು ಜಾಸ್ತಿ ಆಗಬೇಕು ಅಂತ ಬಯಸ್ತಾ ಇರ್ತೀವಿ, ಅದಾಗುತ್ತೆ. ನಮಗೆ ಸೊಸೈಟಿಯಲ್ಲಿ ಗೌರವ ಘನತೆ ಅನ್ನೋದು ಜಾಸ್ತಿ ಆಗುತ್ತೆ. ಆರೋಗ್ಯ ವೃದ್ಧಿಯಾಗುತ್ತೆ. ಗುರುಬಲ ಅಂದರೆ ತುಂಬಾ ನಮಗೆ ಎಲ್ಲವೂ ಸಿಗ್ತಾ ಬರುತ್ತೆ. ಅದಕ್ಕೋಸ್ಕರ ಗುರುವಾರದ ದಿನ ತಪ್ಪದೆ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಶತ್ರುಗಳು ಕೂಡ ಅದೇ ರೀತಿ ಇರ್ತಾರೆ ಸ್ನೇಹಿತರೆ. ಅಂದರೆ ನಾವು ಸ್ವಲ್ಪ ಮುಂದೆ ಹೋಗ್ತಾ ಇದ್ದೀವಿ, ಚೆನ್ನಾಗಿದ್ದೀವಿ, ಅನುಕೂಲವಾಗಿ ಇದೆ, ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲಸ್ಥರು ಅನ್ನೋ ಥರ ಭಾವನೆ ಬಂದುಬಿಟ್ಟಿರುತ್ತೆ. ಆದರೆ ಒಳಗೆ ನಾವು ಎಷ್ಟೆಲ್ಲ ಕಷ್ಟಪಡ್ತಾ ಇರ್ತೀವಿ ಅನ್ನೋದು ಗೊತ್ತಿರೋದಿಲ್ಲ. ಕಣ್ಣು ದೃಷ್ಟಿ ಅನ್ನೋದು ತುಂಬಾ ಕೆಟ್ಟದ್ದು. ಅದು ಎಷ್ಟು ಪ್ರಭಾವ ಬೀರುತ್ತೆ ಅಂದರೆ ಮನುಷ್ಯನ ಮೇಲೆ ಏನಾದರೂ, ಈಗ ನಮ್ಮ ಮೇಲೆ ಯಾರಾದರೂ ಈ ಥರ ಪ್ರಭಾವ ಬೀರುವಂಥ ವ್ಯಕ್ತಿಗಳು ಯಾರೇ ಆಗಿರಬಹುದು, ಅಂದರೆ ಆ ಕಣ್ಣು ದೃಷ್ಟಿ ಅನ್ನೋದು ಅಷ್ಟೊಂದು ಕೆಟ್ಟ ಪ್ರಭಾವ ಅನ್ನೋದು ಬೀರುತ್ತೆ. ನಾವು ಯಾವ ಜಾಗದಲ್ಲೇ ಇರಲಿ, ನಮಗೆ ಎಲ್ಲ ಚೆನ್ನಾಗಿದೆ, ನಮಗಿಂತ ಮುಂದೆ ಇದ್ದಾರೆ ಇವರು ಅನ್ನುವ ರೀತಿ ಅಳ್ತಾ ಇರ್ತಾರೆ. ಆ ಸಮಸ್ಯೆಗಳನ್ನು ನಾವು ದೂರ ಮಾಡೋದಕ್ಕೆ ಮುಖ್ಯವಾಗಿ ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ, ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಕ್ಕಿದ್ರೆ ಸಾಕು, ನಮ್ಮ ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ. ಕಾಳು ಮೆಣಸು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ನಾವು ಆರೋಗ್ಯವಾಗಿ ಆಧ್ಯಾತ್ಮಿಕವಾಗಿ ತುಂಬಾ ಪ್ರಾಧಾನ್ಯವಾಗಿ ಬಳಸುವಂಥ ವಸ್ತುಗಳಲ್ಲಿ ಇದು ಕೂಡ ಬಹಳ ಮುಖ್ಯವಾಗಿರುತ್ತೆ. ನಮಗೆ ಆಧ್ಯಾತ್ಮಿಕವಾಗಿ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾಗಿರುವಂಥದ್ದು. ಹಾಗೆ ಶತ್ರುಗಳನ್ನು ಸಂಹಾರ ಮಾಡುವಂಥ ಒಂದು ಆಯುಧ ಅಂತ ಹೇಳಿದ್ರೆ ಕಪ್ಪು ಮೆಣಸು ಅಂತ ಹೇಳಬಹುದು. ಏಕೆಂದರೆ ಬಂಗಾರಕ್ಕಿಂತ ಬೆಲೆ ಬಾಳುವಂಥದ್ದು ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಅದು ಇದೆ. ಯಾವ ರೀತಿಯಲ್ಲಿ ನಾವು ಬಳಸ್ಕೊಂಡಾಗ ನಮಗೆ ಅದರ ರಿಸಲ್ಟ್ ಗೊತ್ತಾಗುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋವಿನಲ್ಲಿ ತಿಳಿಸ್ತೀನಿ. ನಮ್ಮ ಪರ್ಸಲ್ಲಿ ನಾವು ಯಾವಾಗ್ಲೂ ದುಡ್ಡು ಇರಬೇಕು ಅಂತ ಕೇಳ್ಕೊಳ್ತೀವಿ. ಆದರೆ ನಾವು ಇಟ್ಟ ದುಡ್ಡು ಹಂಗೇ ಇರಬೇಕು ಅಂದರೆ ಅದು ಸಾಧ್ಯ ಆಗೋದಿಲ್ಲ. ಖರ್ಚು ಮಾಡ್ತಾ ಇರ್ತೀವಿ. ಆದರೆ ಯಾವುದೂ ಕೂಡ ಜಾಸ್ತಿ ಆಗಬಾರ್ದು. ಅತಿ ಖರ್ಚಾದರೂ ಕೂಡ ನಮಗೆ ಮತ್ತೆ ಸಾಲಗಳನ್ನು ಮಾಡ್ಕೊಳ್ತೀವಿ. ತುಂಬ ಜನನ ನೀವು ನೋಡಿರಬಹುದು, ತುಂಬ ಕಡಿಮೆ ಸಂಬಳ ಇರ್ತಾರೆ, ಆದರೆ ಎಷ್ಟೆಲ್ಲ ಚೆನ್ನಾಗಿರ್ತಾರೆ, ಅನುಕೂಲಸ್ಥರಾಗಿರ್ತಾರೆ, ಪ್ರತಿಯೊಂದಕ್ಕೂ ಕೂಡ ಹೊಂದಾಣಿಕೆ ಮಾಡ್ಕೊಂಡವರು ಜೀವನ ಮಾಡ್ತಾ ಇರ್ತಾರೆ. ಆದರೆ ಲಕ್ಷಗಳು ದುಡಿತಾ ಇದ್ದರೂ ನಾವು ಯಾಕಷ್ಟು ಚೆನ್ನಾಗಿರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಕೆಲವೊಬ್ಬರಿಗೆ ಅದು ಪ್ರಶ್ನೆಯಾಗೇ ಇದ್ಬಿಡುತ್ತೆ. ಅಂತಹವರು ಮುಖ್ಯವಾಗಿ ಸಂಜೆಯ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಕಾಳು ಮೆಣಸು ಅನ್ನೋದು ಯಾವುದೊಂದು ಸಮಸ್ಯೆಯನ್ನು ಆ ನಿಮಿಷದಲ್ಲೇ ತೆಗೆದು ಬಿಸಾಕುವಂಥ ಒಂದು ಶಕ್ತಿ ಅನ್ನೋದು ಕಾಳು ಮೆಣಸಿಗಿದೆ. Black pepper. ಇನ್ನು ಗುರುಬಲವನ್ನು ನಾವು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಗುರುವಿನ ಆಶೀರ್ವಾದಕ್ಕೋಸ್ಕರ ಅರಿಶಿಣ ಅನ್ನೋದು ಕೂಡ ನಮಗೆ ಆಧ್ಯಾತ್ಮಿಕವಾಗಿಯೂ ತುಂಬಾ ಒಳ್ಳೆಯದು. ಇದು ನಾವು ಯಾವ ರೀತಿ ಬಳಸ್ಕೊಳ್ಬೇಕು ಅನ್ನೋದು ಇಲ್ಲಿ ತಿಳಿಸ್ತೀನಿ. ನಾವು ಯಾವುದೇ ಪರಿಹಾರ ಮಾಡಬೇಕಾದ್ರೂ ನಂಬಿಕೆಯಿಂದ ಹಾಗೂ ಸ್ವಲ್ಪ ರಹಸ್ಯವಾಗಿ ಮಾಡ್ಕೊಳ್ಬೇಕಾಗುತ್ತೆ. ರಹಸ್ಯವಾಗಿ ಯಾಕೆ ಮಾಡ್ಕೊಳ್ಬೇಕು ಅನ್ನೋದು ಕೆಲವೊಬ್ಬರ ಮಾತಾಗಿರುತ್ತೆ. ಯಾಕಂದರೆ ನಾವು ಚೆನ್ನಾಗಿದ್ದೀವಿ, ಇನ್ನೂ ಏನೋ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದಾರೆ ಅಂದ್ಕೊಳ್ಳಿ, ಅಥವಾ ಸಿಂಪಲ್ಲಾಗಿ ಪೂಜೆ ಮಾಡ್ತಾ ಇದ್ದಾರೆ ಅಂದ್ಕೊಳ್ಳಿ, ಏನು ಹೇಳ್ತೀವಿ, ಇವ್ರಿಗೆ ಇನ್ನೂ ಎಷ್ಟು ಬದುಕಬೇಕು ಅಂತ ಆಸೆನೋ, ಇನ್ನೂ ಎಷ್ಟು ಇರಬೇಕು ಅಂತ ಆಸೆನೋ. ಮನುಷ್ಯನಿಗೆ ಆಸೆಗೆ ಮಿತಿನೇ ಇಲ್ಲ. ಲಕ್ಷಗಳು ಕೋಟಿಗಳು ದುಡಿತಾ ಇದ್ದಾರೆ, ಇನ್ನೂ ಬೇಕು ಅಂತ ಆಸೆ ಪಡ್ತಾರೆ ನೋಡು, ಇನ್ನೂ ಏನೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ತಾರೆ ಅಂತ ಮಾತಾಡ್ತಾರೆ. ಇದು ನಾವು ಅದಕ್ಕೋಸ್ಕರ ಯಾರಿಗೂ ಅಷ್ಟೇ ಹೇಳದೆ ಮಾಡಿಕೊಳ್ಳುವಂಥ ಪರಿಹಾರ. ಸಮಸ್ಯೆಗಳು ತುಂಬ ಜಾಸ್ತಿ ಇದ್ದಾಗ ಒಂದೊಂದು ಸಮಸ್ಯೆಯನ್ನೇ ನೀವು ಹೇಳ್ಕೊಳ್ತಾ ಐದು ಅಥವಾ ಏಳು ಕಾಳುಮೆಣಸನ್ನು ತಗೊಳ್ಬೇಕು ಸ್ನೇಹಿತರೆ. ಕಾಳುಮೆಣಸನ್ನು ತಗೊಂಡು ಖಾಲಿ ಪೇಪರಲ್ಲಿ ನೀವು ಆ ಏಳು ಕಾಳುಮೆಣಸನ್ನು ಹಾಕಿಬಿಟ್ಟು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣವನ್ನು ಹಾಕಬೇಕು. ದೇವರ ಮನೆಯಲ್ಲಿರುವಂಥ ಅರಿಶಿಣವನ್ನು ತಗೊಳ್ಳಿ. ಈ ಎರಡನ್ನೂ ಒಂದೇ ಪೇಪರಲ್ಲೇ ಹಾಕಿಬಿಟ್ಟು ಫೋಲ್ಡ್ ಮಾಡಬೇಕು. ಕೇಳ್ಕೊಳ್ಬೇಕು ಲಕ್ಷ್ಮೀ ದೇವಿಯನ್ನು. ಲಕ್ಷ್ಮೀ ದೇವಿಯ ಕಟಾಕ್ಷ, ಗುರುಬಲ ಎರಡೂ ಸಿಕ್ಕಿದಾಗ ನಾವು ಜೀವನದಲ್ಲಿ ಗೆದ್ದ ಹಾಗೆ. ಅದಕ್ಕೋಸ್ಕರ ಇದನ್ನು ಫೋಲ್ಡ್ ಮಾಡಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ನೀವು ಒಂದು ಹತ್ತು ನಿಮಿಷ ದೇವ್ರ ಮನೆಯಲ್ಲಿ ಇಡೋದಕ್ಕೆ ಸಾಧ್ಯ ಆದರೆ ಇಟ್ಟುಬಿಡಿ. ಹತ್ತು ನಿಮಿಷ ಆದಮೇಲೆ ನೀವು ಅದನ್ನು ತಗೊಂಡು ನಿಮ್ಮ ಮನೆಯಲ್ಲೇ ನೀವು ಉರಿಸಬಹುದು, ತೊಂದರೆ ಇಲ್ಲ. ಅಥವಾ ನೀವು ಮನೆಯಿಂದ ಹೊರಗಡೆ ತಗೊಂಡು ಬಂದು ಕೂಡ ಅದನ್ನು ಉರಿಸಬಹುದು. ಒಂದು ಪ್ಲೇಟಲ್ಲಿ ಅಥವಾ ನೀವು ಸಾಂಬ್ರಾಣಿ ಹಾಕ್ತೀರಲ್ವ, ಅದರಲ್ಲೇ ಈ ಪೊಟ್ಟಣವನ್ನು ಹಂಗೆ ತೆಗೆದುಬಿಟ್ಟು ಅದನ್ನೇನು ತೆಗೆಯುವ ಅವಶ್ಯಕತೆ ಕೂಡ ಇಲ್ಲ.
ಹಾಗೆ ಸ್ವಲ್ಪ ಕರ್ಪೂರನೋ ತುಪ್ಪನೋ ಏನಾದರೂ ಅದಕ್ಕೆ ಅದ್ರ ಮೇಲೆ ಹಾಕ್ಬಿಟ್ಟು ಉರಿಸ್ಬಿಡಿ. ಅದು ಚಿಟಾಪಟ ಅನ್ನುತ್ತೆ. ಸ್ವಲ್ಪ ದೂರ ಇದ್ಕೊಂಡು ಹುಷಾರಾಗಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಎಷ್ಟು ಸುಡುತ್ತೋ ಸುಡಲಿ, ಇನ್ನು ಮಿಕ್ಕಿದ್ದೆಲ್ಲ ತಗೊಂಡೋಗಿ ನೀವು ಒಂದು ಕವರಲ್ಲಿ ಹಾಕ್ಕೊಂಡು ತೊಳೆದೇ ಇರುವ ಕಡೆ ಹಾಕಿ. ಮತ್ತೊಂದು ಸಣ್ಣ ಪರಿಹಾರ, ಐದು ಕಾಳುಮೆಣಸನ್ನು ತಗೊಳ್ಳಿ. ನಿಮಗೆ ನಿಮ್ಮ ಮನೆಯಲ್ಲೇ ಯಾರಾದರೂ ಕಷ್ಟ ಕೊಡ್ತಾಯಿದ್ರೆ, ನಿಮ್ಮ ಕೆಲಸದ ಜಾಗದಲ್ಲಿ ಕೆಲಸ ಅವ್ರು ಕಷ್ಟ ಕೊಡ್ತಾಯಿದ್ರೆ, ಅಥವಾ ನಿಮಗೆ ಯಾವುದೋ ಒಂದು ರೂಪದಲ್ಲಿ ಶತ್ರುಗಳಿದ್ದಾರೆ ಅಂದ್ಕೊಳ್ಳಿ. ಆ ಶತ್ರುಗಳಿದ್ದಾಗ ನಿಮ್ಮ ಅಂಗೈಯಲ್ಲಿ ಕಾಳುಮೆಣಸನ್ನು ಇಟ್ಟು ಆ ಸಮಸ್ಯೆಗಳನ್ನು ಅವರ ಹೆಸರನ್ನು ನೀವು ಹೇಳ್ಕೊಂಡಿದ್ದೆ ಇದೆಲ್ಲವೂ ದೂರ ಆಗಬೇಕು ನಮಗೆ, ನಮ್ಮ ಸಮಸ್ಯೆಗಳು ಅಂತಂದ್ಬಿಟ್ಟು ಕೇಳಿಕೊಂಡು ತದನಂತರ ಇದನ್ನು ನೀವು ಮನೆಯಿಂದ ಹೊರಗೆ ಬಂದಿರ್ತೀರ. ನಾಲ್ಕು ರೋಡ್ ಸೇರುವ ಜಾಗ ಎಲ್ರಿಗೂ ಹುಡ್ಕೊಂಡಿರೋದಕ್ಕಾಗೋದಿಲ್ಲ. ಅದರಿಂದ ನೀವು ನಿಮ್ಮ ಮನೆಯಿಂದ ಸ್ವಲ್ಪ ದೂರ ಹೋದರೆ ಸಾಕು. ಆದರೆ ಇದನ್ನೆಲ್ಲ ರಸ್ತೆಯ ಮೇಲೆ ಹಾಕಬಾರ್ದು, ಸ್ವಲ್ಪ ಸೈಡ್ಗೆ ಹೋಗ್ಬಿಟ್ಟಿದ್ದೆ ನೀವು is to west north south ಅಂತಂದ್ಬಿಟ್ಟು ಹಾಕಬೇಕು. ಮೇಲೆ ಒಂದು ಎಸಿಬೇಕು. ಈ ಥರ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಂತ ನಾವು ಹಾಕ್ತೀವಿ. ತದನಂತರ ಇನ್ನೊಂದನ್ನು ಮೇಲಕ್ಕೆ ಎಸೆದು ಬಿಡಬೇಕು. ಈ ಥರ ಎಸೆದು ಬಿಟ್ಟು ಸೀದಾ ವಾಪಸ್ ಬಂದಿದ್ದೆ ಹೊರಗಡೆನೆ ಕೈ ಕಾಲು ಮುಖ ತೊಳ್ಕೊಳ್ಬೇಕು ಸ್ನೇಹಿತರೆ. ಇದು ಎಷ್ಟು ಪ್ರಭಾವ ಬೀರುತ್ತೆ, ನಮ್ಮ ಸಮಸ್ಯೆಗಳು ಮತ್ತೆ ನಮ್ಮ ಹಿಂದೆನೇ ಬರದೇ ಇರುವ ರೀತಿ ಮಾಡುತ್ತೆ. ಅದಕ್ಕೋಸ್ಕರ ಕೈ ಕಾಲು ಮುಖ ತೊಳ್ಕೊಂಡು ನಾವು ಮನೆಯಲ್ಲಿ ಅಂದರೆ ಮನೆಯ ಒಳಗಡೆ ಹೋಗಬೇಕು. ಈ ಪರಿಹಾರವನ್ನು ಮಾಡಿಕೊಂಡಾಗ ಶತ್ರುಗಳು ದೂರ ಆಗ್ತಾರೆ, ಸಮಸ್ಯೆಗಳು ಬಗೆಹರಿಯುತ್ತೆ, ಕಷ್ಟ ನಷ್ಟ ಬಾಧೆ ಎಲ್ಲವೂ ಹೊರಟೋಗುತ್ತೆ. ಸುಖವಾಗಿ ನಾವು ಬದುಕೋದಕ್ಕೆ ಆ ತಾಯಿಯ ಗುರುಬಲ ಎರಡು ಜೊತೆಯಾಗಿ ಸಿಗುತ್ತೆ.